ನಮ್ ಜೊತೆ ಸ್ವತಃ ಹರಿಪ್ರಿಯ ಅಕ್ಕ ಇದಾರೆ. ಹೇಳಿ ಅಕ್ಕ, ಹೇಗನ್ಸ್ತು ನಿಮ್ಮ ಲವ್ಲಿ ಹಸ್ಬೆಂಡ್ ಆಕ್ಟಿಂಗ್?
ನನ್ಗೆ ಯಾವಾಗ್ಲೂ ಲವ್ಲಿ ಆಗೇ ಇರುತ್ತೆ. ಅಂಡ್ ಮೂವಿ ಸ್ಪೆಷಲಿ ಆ ಕತೆ ಆಯ್ಕೆ ಆಗಿರ್ಬೋದು, ಅದನ್ನ ಕನ್ಸೀವ್ ಮಾಡಿರೋ ರೀತಿ ಆಗಿರ್ಬೋದು, ಟೆಕ್ನಿಕಲ್ ಟೀಮ್ ಎಫರ್ಟ್ ಆಗಿರ್ಬೋದು, ಆರ್ಟಿಸ್ಟ್ಗಳ ಸಪೋರ್ಟ್ ಆಗಿರ್ಬೋದು, it's brilliant. ಒಬ್ಬೊಬ್ರ ಹೆಸರು ಹೇಳ್ತಾ ಹೋದ್ರೆ ನಾನು ಇಡೀ ತಂಡದ ಹೆಸರುಗಳು ಹೇಳ್ತಾ ಹೋಗ್ಬೇಕು.
ಹೆಸರು ಹೇಳ್ತಾ ಹೋಗಿ.
It's brilliant.
But ನಿಮ್ಗೆ ಇಡೀ ಸಿನಿಮಾದಲ್ಲಿ ಗೂಸ್ ಬಂಪ್ಸ್ ಬಂದಿರೋ ಮೂಮೆಂಟ್?
ತುಂಬಾ ಸನ್ನಿವೇಶಗಳಿದೆ ಆ ತರದ್ದು. ಆ, ದತ್ತಣ್ಣ ಮತ್ತೆ ವಸಿಷ್ಠ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸೀನ್ ಇದೆ ಅಲ್ವಾ ಸೆಕೆಂಡ್ ಹಾಫ್ ಅಲ್ಲಿ, where they hug each other, ಅಲ್ಲಿ ಗೊಳೋ ಅಂತ ಅತ್ತೆ. ಅದಾದ್ಮೇಲೆ ಗೂಸ್ ಬಂಪ್ಸ್ ಅಂತಂದ್ರೆ ಆ, ತುಂಬಾ ತುಂಬಾ ಎಪಿಸೋಡ್ಸ್ ಅಲ್ಲಿ ಆ- ಆ ರೀತಿ ಆಗುತ್ತೆ. ಹ್ಮ್, ತುಂಬಾ ತುಂಬಾನೇ, because ಇಡೀ ಸಿನಿಮಾಲ್ಲೂ ಆ ಕತೆಗೆ ಏನ್ ಬೇಕೋ ಅದೇ ತರದ ಸೀನ್ಗಳನ್ನೇ ಮಾಡಿದ್ದಾರೆ ಅಲ್ವಾ. ಯಾವ್ದು ಅನ್ವಾಂಟೆಡ್ ಅಂತ ಅನ್ಸಲ್ಲ, ಎಲ್ಲಾನು ಒಂದ್ ರೌಂಡ್ ಅಪ್ ಆಗ್ತಾ ಹೋಗುತ್ತೆ. ಓಕೆ, ಈ ಪಾತ್ರ ಏನಕ್ಕೆ ಬಂತು, ಈ ಪಾತ್ರ ಏನಕ್ಕೆ ಬಂತು ಅಂತ. So everything is very important. So ಈ ಪಾತ್ರಕ್ಕೆ ಇಷ್ಟು ಮಹತ್ವ ಇದೆಯಾ, ಇದಕ್ಕೆ ಇಷ್ಟು ಮಹತ್ವ ಇದೆಯಾ ಅಂತ. ಸೊ ತುಂಬಾ ಇದೆ ಆ ರೀತಿ ಗೂಸ್ ಬಂಪ್ಸ್ ಬರೋ ಮೂಮೆಂಟ್ಸ್.
ಇದು ಲವ್ಲಿ ಪಕ್ಕದಲ್ಲಿ ವಸಿಷ್ಠ ಅವರ ಚಡ್ಡಿ ಬಡ್ಡಿ ಫ್ರೆಂಡ್ ಧನಂಜಯ್ ಅವರ ಕೋಟಿ ಒಟ್ಟೊಟ್ಟಿಗೆ ರಿಲೀಸ್ ಆಗ್ತದೆ. ಏನ್ ಹೇಳಕ್ ಬಯ- ಬಯಸ್ತೀರಾ ಇಬ್ರು ಚಡ್ಡಿ ಬಡ್ಡಿ ಫ್ರೆಂಡ್ಸ್?
ಆ ಸಿನಿಮಾ ತಂಡಕ್ಕೂ ಧನಂಜಯ ಅವ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಸಿನಿಮಾಗಳು ಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಒಳ್ಳೆ ಕತೆಗಳು, ಒಳ್ಳೆ ಸಿನಿಮಾಗಳು ಬಂದಾಗ ನಮ್ಮ ಜನನ ಗೆಲ್ಲಿಸ್ತಾರೆ. ಸೊ ತುಂಬಾ ಎಕ್ಸಾಂಪಲ್ಸ್ ಇದೆ, I am very sure. And ಇವತ್ತು ಲವ್ಲಿ ಸಿನಿಮಾಗೆ ಎಲ್ಲಾ ಕಡೆ ಹೌಸ್ಫುಲ್ ಓಪನಿಂಗ್ ತಗೊಂಡಿದೆ ಅಂತೆ.
ಹೌದು.
I am very happy. ಜನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾರೆ, ಒಳ್ಳೆ ಕತೆ ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ ಕೈ ಹಿಡಿತೀವಿ ಅಂತ. Thank you ಎಲ್ರಿಗೂ, thanks.
ನೀವು ರಿಷಬ್ ಶೆಟ್ಟರ್ಗೆ ಚಾಕ್ಲೇಟ್ ಕೊಟ್ಟಿದ್ ಮೂಮೆಂಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಆಕ್ಚುಲಿ.
ಹೌದಾ? ಓಕೆ.
ಮತ್ತೆ ಲ- ನೀವು ನೆಕ್ಸ್ಟ್ ಯಾವಾಗ ವಾಪಸ್ ತೆರೆ ಮೇಲೆ ಕಾಣ್ಬೋದು ನಿಮ್ಮನ್ನ?
ಹಾ, ಬ್ರೇಕ್ ಅಲ್ಲಿ ಇದ್ದೆ, ಬ್ರೇಕ್ ಆಯ್ತು. ಈಗ ಸದ್ಯಕ್ಕೆ ವಾಪಸ್ ಬರ್ಬೇಕು ಅಂದ್ರೆ should be back with a bang ಅಲ್ವಾ?
ಹಂಗೆ ನಾನ್ ಮದ್ವೆ ಆದ್ಮೇಲೆ ನಿಮ್ಮನ್ನ ಇವತ್ತೇ ಮೀಟ್ ಆಗ್ತಾ ಇರೋದು. ಮದ್ವೆ ದಿನ ನಿಮ್ಗೆ ಬಂದಿದ್ದೆ ಅಷ್ಟೇ.
ಹೌದಾ? ಅದೇ ಒಳ್ಳೆ ಕತೆ ಬರ್ಬೇಕು, ಒಳ್ಳೆ ಕತೆಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದೀನಿ. ಒಳ್ಳೆ ಕತೆ ಬಂತು ಅಂದ್ರೆ I start working on it.
Planning anything with Vasishta itself?
ನಾವ್ ಇಬ್ರು ಮಾಡೋದಕ್ಕೂ ಒಳ್ಳೆ ಕತೆ ಬೇಕು. ನಮ್ ಇಬ್ಬರಿಗೂ ಅದೇ ಪ್ರಾಬ್ಲಮ್. ಸುಮ್ನೆ ಏನೋ ಒಂದ್ ಸಿನಿಮಾ ಅಥವಾ ಒಂದ್ ತಂಡ ಚೆನ್ನಾಗಿದೆ ಅಥವಾ ಇನ್ನೇನೋ ಚೆನ್ನಾಗಿದೆ ಅಂತ ಮಾಡಕ್ಕಾಗಲ್ಲ. ಒಳ್ಳೆ ಕತೆ ಬಂದ್ರೆ ಇಬ್ರು ಖಂಡಿತ ಮಾಡ್ತೀವಿ.
Okay, thank you, thank you.